ಎಲ್ಲರಿಗೂ ನಮಸ್ಕಾರ, ನಾನು ನಿಮ್ಮ ಚನ್ನ. ಈ ಒಂದು ವಿಡಿಯೋದಲ್ಲಿ 7ನೇ ತರಗತಿ ಭಾಗ 1 ಸಮಾಜ ವಿಜ್ಞಾನ ಪಠ್ಯಪುಸ್ತಕ ಪರಿಷ್ಕೃತ 2024ರಲ್ಲಿ ಮೊದಲನೇ ಅಧ್ಯಾಯ ಇರ್ತಕ್ಕಂಥದ್ದು ಇಲ್ಲಿ ನೋಡಿದರೆ, ಮೊದಲನೇ ಅಧ್ಯಾಯ ಇತಿಹಾಸ, ಅಧ್ಯಾಯ 1 ಜಗತ್ತಿನ ಪ್ರಮುಖ ಘಟನೆಗಳು. ಜಗತ್ತಿನ ಪ್ರಮುಖ ಘಟನೆಗಳಲ್ಲಿ ಇಲ್ಲಿ ನೋಡಿದರೆ ಈ ಒಂದು ಪಾಠದ ಅಭ್ಯಾಸಗಳು ನಾವು ನೋಡ್ತಾ ಹೋಗೋಣ. ಯಾವ ರೀತಿಯಾಗಿ ನೋಟ್ಸ್ ಬರೀಬೇಕು ಅಂತ ತಿಳಿಸ್ತಾ ಹೋಗ್ತೇನೆ, ರೈಟ್? ಹಾಗೆ ಒಂದು ವಿವರಣೆ ಅಂತಕ್ಕಂಥ ಇಷ್ಟ ಆಯ್ತಾ? ಇಷ್ಟವಾದ್ರೆ ಒಂದು ಲೈಕ್ ನೀಡಿ. ಒಂದು ಲೈಕ್ ಅನೇಕ ವಿಡಿಯೋ ತಿಳಿಯಲು ಪ್ರೋತ್ಸಾಹ ತುಂಬಾ ಸಿಗುತ್ತೆ. ಇನ್ನೊಬ್ರು ಶೇರ್ ಮಾಡಿ, ಇನ್ನೊಬ್ರು ಚಾನಲ್ ಸಾಧ್ಯ. ಇಂಥ ಅನೇಕ ವಿಡಿಯೋ ಚಾನಲ್ ಸಬ್ಸ್ಕ್ರೈಬ್ ಆಗಿ. ಹಾಗಾದ್ರೆ ಒಂದೊಂದಾಗಿ ತಿಳಿತಗೋಣವಾ? ಓಕೆ ಓಕೆ ಇಲ್ಲಿ ಅಧ್ಯಾಯ ಬರೆಯುವಾಗ, ಪಾಠ ಬರೆಯುವಾಗ ನೋಟ್ಬುಕ್ ನಲ್ಲಿ ಮೊದಲನೇ ಅಧ್ಯಾಯ 1 ಅಂತಕ್ಕಂಥ ಚಿಕ್ಕನ ಅಕ್ಷರ ಬರ್ರಿ. ಪಾಠದ ಹೆಸರಿದೆಯಲ್ಲ ಜಗತ್ತಿನ ಪ್ರಮುಖ ಘಟನೆಗಳು ಅಂತಕ್ಕಂಥದ್ದು ದಪ್ಪನ ಅಕ್ಷರದಲ್ಲಿ ಬರ್ರಿ. ಈ ಒಂದು ಪಾಠವನ್ನು ಯಾವತ್ತು ಬರ್ತಿರ್ತಾರೆ ಆ ದಿನಾಂಕವನ್ನ, ಡೇಟ್ ಅನ್ನ ಇಲ್ಲಿ ಮೆನ್ಷನ್ ಮಾಡಿ, ಓಕೆನಾ? ಅಂತ ಇಲ್ಲಿ ನೋಡ್ತೋಣ. ಅಭ್ಯಾಸಗಳಂತಕ್ಕಂಥದ್ದು ಬರ್ರಿ. ಮೊದಲನೇ ರೋಮನಕ್ಕೆ ಖಾಲಿ ಬಿಟ್ಟ ಸ್ಥಳಗಳನ್ನು ಸೂಕ್ತ ಪದದಿಂದ ಭರ್ತಿ ಮಾಡಿ ಅಂತಕ್ಕಂಥದ್ದು ಬರ್ರಿ, ಓಕೆನಾ? ಒಂದ್ ಲೈನ್ ಬಿಟ್ಟು ಒಂದ್ ಲೈನ್ ಬರೀತಾ ಹೋಗಿ, ನಿಮಗೆ ನೀಟಾಗಿ ಹ್ಯಾಂಡ್ ರೈಟಿಂಗ್ ನೀಟಾಗಿ ಕಾಣ್ಲಿಕ್ಕೆ ಸಾಧ್ಯ, ಓಕೆನಾ? ರೈಟ್. ಮೊದಲನೇ ಪ್ರಶ್ನೆ ನೋಡಿ, ಕ್ರೈಸ್ತರ ಪವಿತ್ರ ಗ್ರಂಥ ಯಾವುದು ಅಂತ ನೋಡಿದ್ರೆ, ಕ್ರೈಸ್ತರ ಪವಿತ್ರ ಗ್ರಂಥ ಯಾವುದು ಅಂದ್ರೆ ಬೈಬಲ್ ಅಂತಕ್ಕಂಥದ್ದು. ಓಕೆ, ಅಂತ ನೋಡಿ, ಮಹಮ್ಮದ್ ಪೈಗಂಬರ್ ಜನಿಸಿದ ಸ್ಥಳ. ಮೊಹಮ್ಮದ್ ಪೈಗಂಬರ್ ಜನಿಸಿದ ಸ್ಥಳ ಅಂದ್ರೆ ಮೆಕ್ಕಾ. ಓಕೆ, ಅಂತ ನೋಡಿ. ಮೂರನೇದು, ಕುಬ್ಲಾಯ್ ಖಾನ್ ಡ್ಯಾಶ್ ನ ಮೊಮ್ಮಗ. ಯಾರ ಮೊಮ್ಮಗ ಅಂದ್ರೆ ಚಂಗಿಸ್ತಾನ್, ಚಂಗೀಸ್ ಖಾನ್, ಚಂಗೀಸ್ ಖಾನ್ ನ ಮೊಮ್ಮಗ ಇವರು. ಓಕೆ, ಆ ನಂತರ ನಾಲ್ಕನೇ ನೋಡಿ, ಟರ್ಕರ ಮೂಲ ಡ್ಯಾಶ್ ಅಂತಕ್ಕಂಥದ್ದು. ಟರ್ಕರ ಮೂಲ ಏನಾದ್ರೆ ಇಲ್ಲಿ ಮಧ್ಯ ಏಷ್ಯಾದ ತುರ್ಕಿಸ್ತಾನ ಅಂತಕ್ಕಂಥದ್ದು. ಇವಾಗ ನೋಡಿದ್ರೆ ಈಗಿನ ತುರ್ಕ್ ಮೆನಿಸ್ತಾನ ಅಂತಕ್ಕಂಥದ್ದು. ಇವೆರಡರಲ್ಲಿ ಯಾವ್ದೋ ಒಂದು ಬರೆದ್ರೆ ನಡೀತದೆ, ಓಕೆನಾ? ಇಲ್ಲಿ ನೋಡಿ, ಇದು ಮೇಲೆ ನಾವು ಈಗ ಬರ್ತೀವಿ. ಅಂತ ಎರಡನೇದು ನೋಡಿ, ರೋಮನಕ್ಕೆ ಗುಂಪುಗಳಲ್ಲಿ ಚರ್ಚಿಸಿ ಉತ್ತರಿಸಿ ಅಂತ. ಹಾಗಾದ್ರೆ ಈ ಒಂದು 10 ಪ್ರಶ್ನೆ, ಸಾರಿ 6 ಪ್ರಶ್ನೆಗೆ ಪ್ರಶ್ನೋತ್ತರಗಳು ನೋಡ್ತಾ ಹೋಗೋಣ, ಓಕೆನಾ? ಎರಡನೇ ರೋಮನಕ್ಕೆ ಗುಂಪುಗಳಲ್ಲಿ ಚರ್ಚಿಸಿ ಉತ್ತರಿಸಿ ಅಂತಿದೆ, ಓಕೆನಾ? ಮೊದಲನೇ ಪ್ರಶ್ನೆ ನೋಡಿ, ಯೇಸು ಕ್ರಿಸ್ತ ಎಲ್ಲಿ ಜನಿಸಿದ್ರು, ಅವರ ತಾಯಿ ಯಾರು? ನೋಡಿದಾಗ ಉತ್ತರ ಹೂ ಅಂತಕ್ಕಂಥ ಉತ್ತರ, ಯೇಸು ಕ್ರಿಸ್ತ ಬೆತ್ಲೆಹೇಮ್, ಇಸ್ರಾಯೇಲ್ನ ಬೆತ್ಲೆಹೇಮ್ನಲ್ಲಿ ಎಂಬಲ್ಲಿ ಜನಿಸಿದ್ರು ಅಂತಕ್ಕಂಥದ್ದು. ಅವರ ತಾಯಿ ಮೇರಿ. ಓಕೆ, ಎರಡನೇ ನೋಡಿ, ಯೇಸು ಕ್ರಿಸ್ತರ ಮುಖ್ಯ ಬೋಧನೆಗಳು ಯಾವ್ಯಾವು ಯಾವ್ಯಾವು ಅಂತಂದ್ರೆ ಉತ್ತರ, ಯೇಸು ಕ್ರಿಸ್ತರ ಮುಖ್ಯ ಬೋಧನೆಗಳೆಂದರೆ ಅಂತಕ್ಕಂಥದ್ದು ಬರೆದು ಇಲ್ಲಿ ನಿಮಗೆ ಪಾಯಿಂಟ್ ವೈಸ್ ಬರೀತಾ ಇದ್ದೀನಿ, ಓಕೆನಾ? ನೋಡಿ, ನಾವೆಲ್ಲ ದೇವರ ಮಕ್ಕಳು, ನಾವೆಲ್ಲ ಸಹೋದರರು ಎಂದು ಯೇಸು ಸಾರಿ ಹೇಳಿದ್ರು ಅಂತಕ್ಕಂಥದ್ದು. ಆ ನಂತರ ಪಾಪಗಳನ್ನು ಮಾಡದೆ ಶುದ್ಧ ಜೀವನ ನಡೆಸಬೇಕೆಂದು ಬೋಧಿಸಿದ್ರು ಅಂತಕ್ಕಂಥದ್ದು.
ನಿಮ್ಮ ನೆರೆಯವರನ್ನು ನಿಮ್ಮಂತೆ ಪ್ರೀತಿಸಿ ಅಂತಕ್ಕಂಥದ್ದು. ಇನ್ನೊಂದು ಪಾಯಿಂಟ್ ನೋಡಿ, ಮಾನವ ಸೇವೆ ದೇವರ ಸೇವೆ ಎಂದ್ರು ಅವರು. ಓಕೆ, ಮುಂದೆ ಮೂರನೇ ಒಂದು ಪ್ರಶ್ನೆ ನೋಡಿ. ಇಲ್ಲಿ ಕ್ರೂಸೇಡ್ ಯುದ್ಧಗಳಿಗೆ ಮುಖ್ಯ ಕಾರಣ ಯಾವುದು? ಯಾವುದು ಅಂದ್ರೆಗಿನ ಉತ್ತರ, ಟರ್ಕರು ಜೆರೂಸಲೇಂ ಯಾತ್ರಿಗಳ ಮೇಲೆ ನಿಷೇಧ ಹೇರಿದ್ದು ಕ್ರೂಸೇಡ್ ಯುದ್ಧಗಳಿಗೆ ಮುಖ್ಯ ಕಾರಣವಾಗಿದೆ ಅಂತಕ್ಕಂಥದ್ದು. ಓಕೆನಾ? ಮುಂದೆ ನೋಡ್ತಾ ಹೋಗೋಣ. ನಾಲ್ಕನೇ ನೋಡಿ, ಪ್ರವಾದಿ ಮಹಮ್ಮದರ ಮುಖ್ಯ ಬೋಧನೆಗಳು ಯಾವ್ಯಾವು ಅಂತ ನೋಡಿದ್ರೆ ಇಲ್ಲಿ ನೋಡೋಣ. ಉತ್ತರ, ಅಲ್ಲಾನ ಹೊರತು ಬೇರೆ ದೇವರಿಲ್ಲ. ಇಲ್ಲಿ ಪಾಯಿಂಟ್ ವೈಸ್ ನಿಮಗೆ ತಿಳಿಸ್ತಾ ಹೋಗಿದ್ದೀನಿ. ಓಕೆನಾ? ಏಕ ದೇವತಾರಾಧನೆ ಇಸ್ಲಾಮಿನ ಮೂಲಭೂತ ತತ್ವ. ದೇವರು ನಿರಾಕಾರ ಸ್ವರೂಪಿ ಎಂಬುದು ಇವರ ವಿಶ್ವಾಸ. ಪ್ರತಿಯೊಬ್ಬ ಮುಸಲ್ಮಾನನು ದೇವರ ಸೇವಕನಾಗಬೇಕು. ಅಂತ ನೋಡಿ, ಇಸ್ಲಾಂ ಅನುಯಾಯಿಗಳು ವ್ಯಾಪಾರದಲ್ಲಿ ಮೋಸ ಮಾಡಬಾರದು. ಶಿಶು ಹತ್ಯೆ, ಮದ್ಯಪಾನ, ಜೂಜು ಇಸ್ಲಾಂನ ಪ್ರಕಾರ ಅತ್ಯಂತ ಪಾಪಕೃತ್ಯಗಳು ಅಂತಕ್ಕಂಥದ್ದು. ಆನಂತರ ಇಸ್ಲಾಮಿನ 5 ಆಧಾರ ಸ್ತಂಭಗಳು ನೋಡಿ. ಇಷ್ಟು ಬರೆದ್ರು ಓಕೆನೆ ನೀವು ಇದಕ್ಕೆ ಉತ್ತರಕ್ಕೆ. ಓಕೆ, ನಾನು ಹೆಚ್ಚಿನ ವಿವರಣೆ ಕೊಟ್ಟಿದ್ದೀನಿ. ಓಕೆ ನೋಡಿ, ಆನಂತರ ಇದರಲ್ಲಿ ಮೊದಲನೇ ಪಾಯಿಂಟ್, ಏಕದೇವ ವಿಶ್ವಾಸ ಮತ್ತು ಮೊಹಮ್ಮದರು ದೇವನ ಅಂತಿಮ ಪ್ರವಾದಿ ಅಂತಕ್ಕಂಥದ್ದು. ಎರಡನೇ ಪಾಯಿಂಟ್ ನೋಡಿ, ನಿಗದಿತ ಸಮಯದಲ್ಲಿನ 5 ಹೊತ್ತಿನ ನಮಾಜನ್ನು ಮಾಡಬೇಕು ಅಂತಕ್ಕಂಥದ್ದು. ಆನಂತರ ಮೂರನೇದು ಕಡ್ಡಾಯ ಜಕಾತ್ ಅಂದ್ರಿನ ದಾನ ಅಂತಕ್ಕಂಥದ್ದು, ಕಡ್ಡಾಯ ಜಕಾತ್ ನೀಡುವುದು ಅಂತಕ್ಕಂಥದ್ದು. ನಾಲ್ಕನೇದು ರಂಜಾನ್ ತಿಂಗಳಲ್ಲಿ ಹಗಲು ಪೂರ್ತಿ ಉಪವಾಸ ವ್ರತಾಚರಣೆ ಅಂತಕ್ಕಂಥದ್ದು. ಐದನೇ ಪಾಯಿಂಟ್, ಜೀವನದಲ್ಲಿ ಒಂದು ಬಾರಿಯಾದ್ರೂ ಹಜ್ ಯಾತ್ರೆ ಮಾಡಬೇಕು ಅಂತಕ್ಕಂಥದ್ದು. ಓಕೆ, ಮುಂದೆ ನೋಡಾರೆ ಐದನೇ ನೋಡಿ, ಅರಬ್ಬರ ಯಾವುದಾದ್ರೂ 2 ಕೊಡುಗೆಗಳನ್ನು ಹೇಳಿ ಅಂತಿದ್ದಾರೆ. ನಾ ಹೆಚ್ಚಿನ ಒಂದು ಪಾಯಿಂಟ್ಗಳು ಹೇಳಿದ್ದೀನಿ, ಅದ್ರ 2 ನೀವು ಬರೆದ್ರೆ ಸಾಕು. ಓಕೆನಾ? ಇಲ್ಲ ನಮಗೆ ಹೆಚ್ಚಿನ ಪಾಯಿಂಟ್ ಬೇಕಾದ್ರೆ ಹೆಚ್ಚಿನ ಪಾಯಿಂಟ್ಗಳನ್ನು ಬರ್ಕೊಂತ ಹೋಗೋದು. ಓಕೆನಾ? ನೋಡಿ, ಉತ್ತರ ಅರಬ್ಬರ ಕೊಡುಗೆಗಳು ಅಂತಕ್ಕಂಥದ್ದು. ಮೊದಲನೇ ನೋಡಿದ್ರೆ ಬಾಗ್ದಾದ್ ಅವರ ಪ್ರಸಿದ್ಧ ವಿದ್ಯಾ ಕೇಂದ್ರವಾಗಿತ್ತು ಅಂತಕ್ಕಂಥದ್ದು. ಇನ್ನೊಂದು ನೋಡಿ, ಅರಬ್ಬರು ಸಾಹಿತ್ಯ ಕ್ಷೇತ್ರಕ್ಕೆ ತಮ್ಮದೇ ಆದ ಕೊಡುಗೆ ನೀಡಿದರು ಅಂತಕ್ಕಂಥದ್ದು. ಅನಂತರ ಅರಬ್ಬರು ಬೀಜಗಣಿತ, ರಸಾಯನಶಾಸ್ತ್ರ ಮತ್ತು ಖಗೋಳಶಾಸ್ತ್ರಗಳಿಗೆ ಮಹತ್ವದ ಕೊಡುಗೆ ನೀಡಿದರು ಅಂತಕ್ಕಂಥದ್ದು. ಇನ್ನೊಂದು ನೋಡಿ, ಅರಬ್ಬರು ಭವ್ಯವಾದ ಅರಮನೆ, ಮಸೀದಿ, ಗ್ರಂಥಾಲಯ ಮತ್ತು ಆಸ್ಪತ್ರೆಗಳನ್ನು ನಿರ್ಮಾಣ ಮಾಡಿದರು. ಅನಂತರ ಇನ್ನೊಂದು ನೋಡಿ, ಯುನಾನಿ ಎಂಬ ವೈದ್ಯ ಪದ್ಧತಿ ಅರಬ್ಬರ ಕೊಡುಗೆಯಾಗಿದೆ ಅಂತಕ್ಕಂಥದ್ದು. ಯುನಾನಿ ಅಂತಕ್ಕಂಥದ್ದು ಇವರಿಂದ ಇಲ್ಲಿ ಹುಟ್ಟಿರ್ತಕ್ಕಂಥದ್ದು, ಇವರ ಕೊಡುಗೆ ಆಗಿರ್ತಕ್ಕಂಥದ್ದು. ಓಕೆ, ಮುಂದೆ ನೋಡಿ, ಆರನೇ ನೋಡಿ, ಆಟೋಮನ್ ಟರ್ಕರ್ ಬಗ್ಗೆ ಟಿಪ್ಪಣಿ ಬರೆಯಿರಿ ಅಂತಿದೆ. ಓಕೆ, ಇಲ್ಲಿ ಪಾಯಿಂಟ್ ವೈಸ್ ತಿಳಿಸ್ತಾ ಹೋಗಿದ್ದೇನೆ. ಆಟೋಮನ್ ಟರ್ಕರ್ ಅಂತಾನೆ ಇಲ್ಲಿ ಸ್ಟಾರ್ಟಿಂಗ್ ಬರಿಬೋದು. ಓಕೆನಾ? ಆಟೋಮನ್ ಟರ್ಕರ ಮೂಲ ಸ್ಥಾನ ಏಷ್ಯಾದ ತುರ್ಕಿಸ್ತಾನ ಅಂತಕ್ಕಂಥದ್ದು. ಅವರು ಇಸ್ಲಾಂ ಅನುಯಾಯಿಗಳು. ಇನ್ನೊಂದು ಪಾಯಿಂಟ್ ನೋಡಿ, ಅವರು ಕುಬ್ಲಾಯ್ ಖಾನ್ನ ನಂತರ ಪ್ರಾಬಲ್ಯಕ್ಕೆ ಬಂದರು ಅಂತಕ್ಕಂಥದ್ದು. ಅವರು ಆಟೋಮನ್ ಎಂಬ ಮಿಲಿಟರಿ ರಾಜ್ಯ ಕಟ್ಟಿದ್ದರು. ನಂತರ ಭಾರತದ ಮೇಲೆ ದಾಳಿ ಮಾಡಿ ಸಂಪತ್ತನ್ನು ಲೂಟಿ ಮಾಡಿದ್ರು ಅಂತಕ್ಕಂಥದ್ದು. ಓಕೆ ಓಕೆ, ಹಾಗಾದ್ರೆ ಈ ಒಂದು ವಿವರಣೆ ಅಂತಕ್ಕಂಥದ್ದು ಇಷ್ಟು ಆಯ್ತಾ? ಇಷ್ಟು ಹೋದ್ರೆ ಒಂದು ಲೈಕ್ ನೀಡಿ. ಈ ಒಂದು ಲೈಕ್ ಅನೇಕ ವಿಡಿಯೋದಲ್ಲೂ ಪ್ರೋತ್ಸಾಹ ಮತ್ತು ಹುಮ್ಮಸ್ಸು ಸಿಗುತ್ತೆ. ಮತ್ತೊಂದು ಹೊಸ ವಿಷಯದೊಂದಿಗೆ ಮತ್ತೊಂದು ಹೊಸ ವಿಡಿಯೋ ಭೇಟಿಯಾಗೋಣ. ಅದಕ್ಕಿಂತ ಮುಂಚೆ 7ನೇ ತರಗತಿ ಸಂಬಂಧಪಟ್ಟಿರ್ತಕ್ಕಂಥ ಕನ್ನಡ ಮತ್ತು ಇಂಗ್ಲಿಷ್ ಪಾಠಗಳನ್ನ ವಿಡಿಯೋ ಮಾಡಿದೀನಿ, ಪ್ರಶ್ನೋತ್ತರಗಳು. ಅದು ಲಿಂಕ್ ಡಿಸ್ಕ್ರಿಪ್ಷನ್ ಇರ್ತೀನಿ, ಅಲ್ಲಿ ಕ್ಲಿಕ್ ಮಾಡಬೇಕು ನೀವು ಆ ಎಲ್ಲ ವಿಡಿಯೋಗಳು ನೋಡಬಹುದು ಅಂತ ಹೇಳ್ತಾ ಮತ್ತೊಂದು ಹೊಸ ವಿಡಿಯೋ ಭೇಟಿಯಾಗೋಣ. Thank you, thank for watching, bye.